ಶವಾಸನಕ್ಕೆ ಹೋಗೋಣ. ಇಲ್ಲಿಯವರೆಗೂ ಶರೀರವನ್ನು ಸಡಿಲಗೊಳಿಸುವಂಥ ವ್ಯಾಯಾಮಗಳು, ಸೂರ್ಯ ನಮಸ್ಕಾರಗಳು, ನಿಂತು ಮಾಡುವಂಥ ಆಸನಗಳು, ಕುಳಿತು ಮಾಡುವಂಥ ಆಸನಗಳು, ಹಾಗೆ ಮಲಗಿ ಮಾಡಿದಂಥ ಆ ಆಸನಗಳಿಂದ ಆದಂಥ ಆಯಾಸಗಳನ್ನು ಮತ್ತು ನೋವುಗಳನ್ನು ಮತ್ತು ಈ ಮೊದಲೇ ಇರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡುತ್ತಾ ಶರೀರಕ್ಕೆ ವಿಶ್ರಾಂತಿ ನೀಡುತ್ತಾ ಹೋಗೋಣ. ಉಸಿರಾಟದ ಕ್ರಿಯೆ ಆಳವಾಗಿ ದೀರ್ಘವಾಗಿ ಸಾಗ್ತಾ ಇದೆ. ತನ್ನನೆಯ ತಂಗಾಳಿಯನ್ನು ನಿಮ್ಮ ಮೂಗಿನ ಹೊಳ್ಳೆಗಳ ಮುಖಾಂತರ ಅವಶ್ಯವಾಗಿರುವಂಥ ಆಮ್ಲಜನಕವನ್ನು ನಿಮ್ಮ ಶರೀರಕ್ಕೆ ನೀಡ್ತಾ ಇದ್ದೀರಾ. ಅದೇ ರೀತಿ ಬೆಚ್ಚನೆಯ ಗಾಳಿಯನ್ನು, ಅನಾವಶ್ಯಕವಾಗಿರುವಂಥ ಇಂಗಾಲ ಡೈಆಕ್ಸೈಡನ್ನು ಹೊರ ಹಾಕ್ತಾ ಇದ್ದೀರಾ. ಈ ಕ್ರಿಯೆಯಿಂದ ನೀವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗ್ತಾ ಇದ್ದೀರಾ. ಉಸಿರಾಟದ ಕ್ರಿಯೆಗೆ ಮತ್ತು ನಿಮ್ಮ ಹೊಟ್ಟೆಗೆ ಇರುವ ಸಂಬಂಧವನ್ನು ಗುರುತಿಸಿಕೊಳ್ಳಿ. ಉಸಿರು ತೆಗೆದುಕೊಂಡಾಗ ನಿಮ್ಮ ಹೊಟ್ಟೆ ಮೇಲ್ ಬರ್ತಾ ಇದೆ, ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರ್ತಾ ಇದೆ. ನಾವೀಗ ಪ್ರಯತ್ನಪೂರ್ವಕವಾಗಿ 5-6 ಸಾರಿ ಹೊಟ್ಟೆಯ ಉಸಿರಾಟದ ಕ್ರಿಯೆಯನ್ನು ಅಭ್ಯಾಸ ಮಾಡೋಣ. ಉಸಿರು ತೆಗೆದುಕೊಳ್ತಾ ನಿಮ್ಮ ಹೊಟ್ಟೆಯನ್ನು ಬಲೂನಿನ ಹಾಗೆ ಉಬ್ಬಿಸ್ರಿ. ಉಸಿರು ಬಿಟ್ಟಾಗ ಮತ್ತೆ ಹೊಟ್ಟೆ ಸಹಜ ಸ್ಥಿತಿಗೆ ಬರಲಿ. ನಿಮ್ಮ ಸಂಪೂರ್ಣ ಗಮನ ಹೊಟ್ಟೆಯ ಉಸಿರಾಟದ ಮೇಲಿರಲಿ. 5-6 ಸಾರಿ ಹೊಟ್ಟೆಯ ಉಸಿರಾಟದ ಕ್ರಿಯೆಯನ್ನು ಅಭ್ಯಾಸ ಮಾಡಿ. ಹೊಟ್ಟೆಯ ಉಸಿರಾಟದ ಕ್ರಿಯೆ 5-6 ಸಾರಿ ಅಭ್ಯಾಸ ಆದ ನಂತರ ನಿಲ್ಲಿಸ್ರಿ. ನಿಮ್ಮ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಎಲ್ಲ ಅವಯವಗಳನ್ನು ಗುರುತಿಸಿಕೊಳ್ಳುತ್ತಾ ವಿಶ್ರಾಂತಿ ನೀಡುತ್ತಾ ಹೋಗೋಣ.
ನೆತ್ತಿಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ತಲೆಯ ಹಿಂಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಮುಖದ ಅವಯವಗಳಾದ ಹಣೆ, ಕಣ್ಣಿನ ಹುಬ್ಬುಗಳು, ಕಣ್ಣುಗಳು, ಕಣ್ಣಿನ ರೆಪ್ಪೆಗಳು, ಮೂಗು, ಕಿವಿಗಳು, ಗದ್ದದ ಭಾಗ, ಕೆನ್ನೆಯ ಭಾಗ, ತುಟಿಗಳು, ಹಲ್ಲುಗಳು, ನಾಲಿಗೆ, ಗಂಟಲಿನ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕುತ್ತಿಗೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಕೈ ಬೆರಳುಗಳು, ಅಂಗೈ, ಮುಂಗೈ, ಮೊಣಕೈಗಳು, ಭುಜದ ತೋಳುಗಳು, ಭುಜಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಎದೆ ಹೊಟ್ಟೆಯ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಬೆನ್ನಿನ ಮೇಲ್ಭಾಗ, ಮಧ್ಯದ ಭಾಗ, ಕೆಳಭಾಗ, ಸೊಂಟದ ಭಾಗವನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ತೊಡೆಯ ಸ್ನಾಯುಗಳು, ತೊಡೆಯ ಹಿಂಭಾಗ, ಮೊಣಕಾಲು ಚಿಪ್ಪಗಳು, ಮೀನಖಂಡಗಳು, ಹಿಮ್ಮಡಿ ಗಂಟುಗಳು, ಮುಂಗಾಲು, ಅಂಗಾಲು, ಕಾಲಿನ ಬೆರಳುಗಳನ್ನು ಹಗೂರಗೊಳಿಸಿ ವಿಶ್ರಾಂತಿ ನೀಡಿ. ಹೀಗೆ ನಿಮ್ಮ ಸಂಪೂರ್ಣ ಶರೀರವನ್ನು ನೆತ್ತಿಯ ಭಾಗದಿಂದ ಹಿಡಿದು ಕಾಲಿನ ಬೆರಳುವರೆಗೂ ಎಲ್ಲ ಅವಯವಗಳನ್ನು ಹಗೂರಗೊಳಿಸಿದ್ದೀರಾ. ನಿಮ್ಮ ಸಂಪೂರ್ಣ ಶರೀರವನ್ನು ನೆಲದ ಮೇಲೆ ನೀರು ಚೆಲ್ಲಿದ ಹಾಗೆ ಚೆಲ್ಲಿರಲಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ಈ ವಿಶ್ರಾಂತಿಯ ಸ್ಥಿತಿಯನ್ನು ಆನಂದಿಸಿರಿ.
ನಿಮ್ಮ ಶರೀರ ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ನಿಮ್ಮ ಶರೀರ ಮತ್ತು ಮನಸ್ಸು ಇನ್ನಷ್ಟು ಹಗೂರಗೊಳ್ಳಲು ನಿಮ್ಮ ಮನಸ್ಸಿನಲ್ಲಿ ಬರುವಂಥ ವಿಚಾರಗಳನ್ನು ಒಂದೊಂದಾಗಿ ನೋಡ್ತಾ ಹೋಗ್ರಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ವಿಚಾರಗಳು ಬರಲಿ, ಟಿವಿಯ ಪರದೆಯ ಮೇಲೆ ನೋಡುವ ಹಾಗೆ ಒಂದೊಂದಾಗಿ ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ನೋಡ್ತಾ ಹೋಗ್ರಿ. ಅವಶ್ಯವಾಗಿರುವಂಥ ವಿಚಾರಗಳಿರಲಿ, ಅನಾವಶ್ಯಕವಾಗಿರುವಂಥ ವಿಚಾರಗಳಿರಲಿ, ನೋಡ್ತಾ ಬನ್ನಿ. ನಿಮ್ಮ ಮನಸ್ಸು ವಿಚಾರಗಳಿಂದ ತುಂಬಿ ಹೋಗಿದೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನು ಒಂದೊಂದಾಗಿ ಹೊರಹಾಕುತ್ತಾ ಬನ್ನಿ. ನಿಮ್ಮ ಮನಸ್ಸಿನಿಂದ ಎಲ್ಲ ರೀತಿಯ ವಿಚಾರಗಳನ್ನು ಹೊರಹಾಕ್ರಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ವಿಚಾರಗಳಿಲ್ಲ. ಮನಸ್ಸು ಮತ್ತು ಶರೀರ ಮತ್ತಷ್ಟು ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ. ಸಮುದ್ರದ ಅಲೆಗಳ ಹಾಗೆ ಬಂದು ಹೋಗ್ತಾ ಇರ್ತವೆ. ಅವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ. ಜೀವನದಲ್ಲಿ ಕಷ್ಟಗಳು, ನೋವುಗಳು, ಸೋಲುಗಳು, ರೋಗ ರುಜಿನಗಳು, ಕೆಲಸದ ಒತ್ತಡಗಳು, ಟೆನ್ಷನ್ಗಳು ಇವುಗಳು ಕೇವಲ ತಾತ್ಕಾಲಿಕ, ಸಮುದ್ರದ ಅಲೆಗಳ ಹಾಗೆ ಬಂದು ಹೋಗ್ತಾ ಇರ್ತವೆ. ಅವುಗಳ ಕಡೆ ಗಮನ ಕೊಡದೆ ನಮ್ಮ ದಿನನಿತ್ಯದ ಕಾರ್ಯ ಕೆಲಸಗಳನ್ನು ಹೆಚ್ಚು ಹೆಚ್ಚು ಕ್ರಿಯಾಶೀಲತೆಯಿಂದ ಮಾಡಿ ಮುಗಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ.
ನಿಮ್ಮ ಶರೀರ ಮತ್ತು ಮನಸ್ಸು ಮತ್ತಷ್ಟು ಹಗುರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ 5-6 ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ 5-6 ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ. ನಿಮ್ಮ ಶರೀರ ಮತ್ತು ಮನಸ್ಸು ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ಹೊಸ ಲವಲವಿಕೆ, ಹೊಸ ಚೈತನ್ಯ, ಹೊಸ ಉತ್ಸಾಹವನ್ನು ಪಡೆದುಕೊಂಡಿದೆ. ಸಾವಕಾಶವಾಗಿ ನಿಮ್ಮ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ತರೋಣ. ಪರಿಸರದಲ್ಲಾಗ್ತಕ್ಕಂಥ ಶಬ್ದಗಳನ್ನು ಆಲಿಸ್ರಿ. ಹಕ್ಕಿಗಳ ಚಿಲಿಪಿಲಿಯ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನು ಆಲಿಸ್ರಿ. ಕಾಲಿನ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕಾಲುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈಗಳನ್ನು ಸ್ವಲ್ಪ ಅಲುಗಾಡಿಸ್ರಿ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಕೈಗಳನ್ನು ಜೋಡಿಸ್ಕೊಳ್ಳಿ. ನಿಧಾನವಾಗಿ ಬಲಗೈಯನ್ನು ತಲೆ ತೋಳಿ, ಎಡಗಾಲನ್ನು ಮಡಚಿರಿ, ಎಡಗೈಯನ್ನು ಹೊಟ್ಟೆ ಮೇಲೆ ತಂದು ನಿಮ್ಮ ಬಲಬದಿಗೆ ಹೊರಳಿ. ನಿಧಾನವಾಗಿ ಮೇಲೆ ಕೂತ್ಕೊಳ್ಳಿ. ವಜ್ರಾಸನ, ಸುಖಾಸನ, ಪದ್ಮಾಸನ, ನಿಮಗೆ ಅನುಕೂಲ ಆಗುವಂಥ ಆಸನ ಸ್ಥಿತಿ ಬನ್ನಿ. ಎಸ್, ನಾವೀಗ ಧ್ಯಾನಕ್ಕೆ ಹೋಗೋಣ್ರಿ. ಓಕೆ, ಧ್ಯಾನಕ್ಕೆ ಬನ್ನಿ. ನಿಮಗೆ ಅನುಕೂಲ ಆಗುವಂಥ ಆಸನ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ಎರಡು ಕೈ ಚಿನ್ಮುದ್ರೆ ಅಥವಾ ಧ್ಯಾನ ಮುದ್ರೆ ಇಟ್ಕೊಳ್ಳಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ.
ಆಳವಾಗಿ ದೀರ್ಘ ಉಸಿರನ್ನು ತೆಗೆದುಕೊಂಡು ನಂತರ ಓಂ ಉಚ್ಚಾರಣೆ ಮಾಡ್ತಾ ಓಂ ಧ್ಯಾನವನ್ನು ಅಭ್ಯಾಸ ಮಾಡೋಣ. ಎಲ್ಲರ ಒಟ್ಟಿಗೆ ಶುರು ಮಾಡೋಣ.
ಓಂ ಉಚ್ಚಾರಣೆಯನ್ನು ಮನಸ್ಸಿನಲ್ಲಿ ಅಭ್ಯಾಸ ಮಾಡುತ್ತಾ ಓಂ ಧ್ಯಾನವನ್ನು ಮುಂದುವರಿಸಿಕೊಂಡು ಹೋಗ್ರಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ಮನಸ್ಸಿನಲ್ಲಿ ಓಂ ಉಚ್ಚಾರಣೆ ಅಭ್ಯಾಸ ಮಾಡುವುದರ ಮೂಲಕ ನಿಮ್ಮ ಗಮನವನ್ನು ಕೇವಲ ಉಸಿರಾಟದ ಮೇಲೆ ಕೇಂದ್ರೀಕರಿಸುತ್ತಾ ಓಂ ಧ್ಯಾನವನ್ನು ಮುಂದುವರಿಸಿಕೊಂಡು ಹೋಗ್ರಿ.
ಓಂ ಧ್ಯಾನದಿಂದ ನಿಧಾನವಾಗಿ ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ಬರೋಣ. ಪರಿಸರದಲ್ಲಿರ್ತಕ್ಕಂಥ ಶಬ್ದಗಳನ್ನು ಆಲಿಸ್ರಿ, ಹಕ್ಕಿಗಳ ಚಿಲಿಪಿಲಿ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನು ಆಲಿಸ್ರಿ. ಮತ್ತೊಮ್ಮೆ ಎಲ್ಲರೂ ನಮಸ್ಕಾರ ಸ್ಥಿತಿ ಬನ್ನಿ. ನಿಮ್ಮ ಇಷ್ಟ ದೇವರಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ನಮಸ್ಕಾರ ತಿಳಿಸ್ರಿ. ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆಯನ್ನು ಮಾಡಿ. ಶಾಂತಿ ಮಂತ್ರ ಹೇಳ್ಕೊಡ್ತೇನೆ, ಹೇಳಿದ ನಂತರ ತಾವೆಲ್ಲರೂ ಹೇಳಿ. ಓಂ ಸರ್ವೇ ಭವಂತು ಸುಖಿನಃ.
ಓಂ ಸರ್ವೇ ಭವಂತು ಸುಖಿನಃ.
ಸರ್ವೇ ಸಂತು ನಿರಾಮಯಃ.
ಸರ್ವೇ ಸಂತು ನಿರಾಮಯಃ.
ಸರ್ವೇ ಭದ್ರಾಣಿ ಪಶ್ಯಂತು.
ಸರ್ವೇ ಭದ್ರಾಣಿ ಪಶ್ಯಂತು.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಎರಡು ಕೈಗಳನ್ನು ಚೆನ್ನಾಗಿ ಉಜ್ಕೊಳ್ಳಿ. ಆ ಕೈಗಳ ಬಿಸಿ ಸ್ಪರ್ಶವನ್ನ ನಿಮ್ಮ ಕಣ್ಣುಗಳಿಗೆ ಸ್ಪರ್ಶಿಸ್ಕೊಳ್ಳಿ. ಕೆಲವು ಕ್ಷಣಗಳ ಕಾಲ ಹಾಗೆ ಇಟ್ಕೊಳ್ಳಿ. ಹಾಗೆ ನಿಧಾನವಾಗಿ ಕಣ್ತೆರೆದು ನಿಮ್ಮ ಸುತ್ತಲೂ ನೋಡ್ಕೊಳ್ಳಿ. ಮುಖದಲ್ಲಿ ಮಂದಹಾಸ ಇರಲಿ. ಹಾಗೆ ಇನ್ನೊಂದ್ಸರಿ ಎರಡು ಕೈ ಚೆನ್ನಾಗಿ ಉಜ್ಕೊಳ್ಳಿ.
ಮುಖದ ಅವಯವಗಳಿಗೆ, ತಲೆಯ ಭಾಗ, ನಿಮ್ಮ ಸಂಪೂರ್ಣ ಶರೀರಕ್ಕೆ ಸ್ಪರ್ಶಿಸಿಕೊಳ್ಳಿ. ಎಲ್ಲರೂ ಒಂದ್ಸಾರಿ ಭೂತಾಯಿ ನಮಸ್ಕಾರ ತಿಳಿಸ್ರಿ. ತಮಗೂ ಕೂಡ ನಮಸ್ಕಾರಗಳು, ಧನ್ಯವಾದಗಳು. ಶುಭ ದಿನ ಎಲ್ಲರಿಗೂ. Thank you.
ಇಲ್ಲ, ಇಲ್ಲ, ಇಲ್ಲಿ ಬಂದ್ರನ.